ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾವು ಯಾವುದೇ ಒಂದು ಪೂಜೆಗಳಿರ್ಬೋದು, ವ್ರತಗಳಿರ್ಬೋದು, ಅಂಥ ಪೂಜೆ ವ್ರತಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ನಾವು ಮಾಡ್ತಿರುವಂತಹ ಪೂಜಾ ಸಮಯದಲ್ಲಿ ಕರೆಕ್ಟಾಗಿ ನಮಗೆ ಆಕಳಿಕೆ ಬರೋವಂಥದ್ದಿರ್ಬೋದು, ಆಯಾಸ ಆಗುವಂಥದ್ದಿರ್ಬೋದು, ನಿದ್ದೆ ಬರೋ ಅಂಥದ್ದಾಗ್ಬೋದು, ಅಥವಾ ಕಣ್ಣಲ್ಲಿ ಪದೇ ಪದೇ ನೀರು ಬರೋ ಅಂಥದ್ದಾಗ್ಬೋದು, ಅಥವಾ ನಮಗೆ ಕುತ್ಕೊಂಡು ಒಂದೇ ಮನಸ್ಸಿಂದ ಒಳ್ಳೆ ಮನಸ್ಸಿಂದ ನಾವು ಪೂಜೆಗಳನ್ನು ಮಾಡೋಕ್ಕೆ ಆಗ್ದಲೇ ಇರೋ ಅಂಥದ್ದು ಆಗ್ಬೋದು, ಅಥವಾ ನಾವು ಯಾಕಾದರೂ ಈ ಪೂಜೆ ಮಾಡ್ತಾ ಇದ್ದೀವೋ ಅಂತ ಒಳ ಮನಸ್ಸು ನಮ್ಮ ಮನಸ್ಸು ಏನೇನೋ ಕೆಟ್ಟ ಕೆಟ್ಟ ರೀತಿಯಲ್ಲ ಯೋಚನೆ ಮಾಡೋವಂಥದ್ದು, ಇದನ್ನೆಲ್ಲ ಮಾಡಲೇಬೇಕಾ ಅಂತ ಒಂದು ಮನಸ್ಸು ಹೇಳೋದು, ಈ ರೀತಿ ನಾನಾ ರೀತಿಯ ನಮ್ಮ ಒಳಗಡೆ ಅಂದರೆ ನಮ್ಮ ದೇಹದ ಒಳಗಡೆ ಮತ್ತು ಮನಸ್ಸಿನ ಒಳಗಡೆ ನಾನಾ ರೀತಿಯ ಪ್ರಶ್ನೆಗಳಿರ್ಬೋದು, ತಳಮಳಗಳಿರ್ಬೋದು, ನೋವು ಇರ್ಬೋದು, ಅಥವಾ ಅತಿ ಸಂತೋಷ ಆಗ್ಬೋದು, ದುಃಖ ಆಗ್ಬೋದು, ಈ ರೀತಿ ಎಲ್ಲ ಆಗ್ತಾ ಇದೆ. ನಾವು ಒಂದೇ ಮನಸ್ಸಿಂದ ನಾವು ಶಾಂತವಾಗಿ ಕುಳಿತು ಪೂಜೆ ವ್ರತಗಳನ್ನು ನಾವು ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಕೆಲವೊಬ್ಬರು ಹೇಳ್ಕೊತಾ ಇರ್ತಾರೆ. ನಾನು ಬೆಳಗಿನ ಜಾವ ಎದ್ದು ಎಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿರ್ತೀನಿ, ರೆಡಿ ಮಾಡ್ಕೊಂಡಿರ್ತೀನಿ, ಎಲ್ಲ ಮಾಡೋವಂಥ ಸಂದರ್ಭ ಕರೆಕ್ಟಾಗಿ ನಂಗೆ ನಿದ್ದೆ ಬರ್ತಾ ಇರುತ್ತೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತೀವಿ, ಆ ಸಂದರ್ಭದಲ್ಲಿ ಕರೆಕ್ಟಾಗಿ ತೂಕಡಿಕೆ ಬರೋವಂಥದ್ದು, ನಿದ್ದೆ ಬರೋವಂಥದ್ದು, ಆಯಾಸ ಆಗೋವಂಥದ್ದು, ಅಥವಾ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀನಿ, ಸಂಜೆ ಹೊತ್ತು ದೀಪ ಹಚ್ಚೋಂಥ ಒಂದು ಹೊತ್ತಲ್ಲಿ ಕರೆಕ್ಟಾಗಿ ನಿದ್ದೆ ಬರ್ತಾ ಇರುತ್ತೆ, ಅಥವಾ ನಮಗೆ ಏನೋ ಒಂಥರ ದೇಹದಲ್ಲಿ ಆಯಾಸ ಆದಂಗೆ ಮನಸ್ಸಿಲ್ಲದ ಮನಸ್ಸಿನಲ್ಲಿ ದೇವ್ರ ಪೂಜೆಗಳನ್ನು ಮಾಡೋ ಅಂಥದ್ದು ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಅದಕ್ಕೆ ನಾವೇನು ಅನ್ಕೊಬೇಕು ಅಂದರೆ, ಆ ಸಮಯದಲ್ಲಿ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ನಮಗೆ ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ನಮಗೆ ಗೊತ್ತಿಲ್ಲದಂಗೆ ನಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಆ ಥರ ನೋವನ್ನು ಕೊಡೋದಕ್ಕೆ ನಮ್ಮ ಸುತ್ತಮುತ್ತಲಿರುವಂಥ ವಾತಾವರಣನೇ ನಮಗೆ ಕಾರಣ ಆಗಿರುತ್ತೆ ಅಂತ ನೀವು ಕೇಳ್ಬೋದು. ನಾವು ದೀಪ ದೇವರದು ಪೂಜೆಗಳ ಆರಾಧನೆ ಮಾಡ್ತಾ ಇದ್ರೂ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಯಾಕೆ ಅಂದರೆ, ಕೆಲವೊಬ್ಬರು ಕಣ್ಣು ದೃಷ್ಟಿಗಳು ಅಥವಾ ನಮಗೆ ಗೊತ್ತಿಲ್ದಿದ್ದಂಗೆ ಒಬ್ಬರ ಕಣ್ಣು ತುಂಬಾ ರಾಹು ಕಣ್ಣುಗಳಾಗಿರುತ್ತೆ. ಅಂಥವರ ಕಣ್ಣು ದೃಷ್ಟಿಗಳು ನಮ್ಮ ಮನೆ ಮೇಲೆ ಬಿದ್ದಾಗ ಅಥವಾ ನಮ್ಮ ಮೇಲೆ ಬಿದ್ದಾಗ ಆ ರೀತಿ ತರಂಗಗಳು ಆ ರೀತಿ ಕೆಲಸಗಳನ್ನು ಮಾಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂತಂದರೆ, ಅದೆಲ್ಲ ಮನೆಗಳಲ್ಲಿ ನಮಗೆ ಗೊತ್ತಿಲ್ಲದಿದ್ದಂಗೆ ಆ ಥರ ಪ್ರಭಾವಗಳು ಆಗ್ತಾ ಇದೆ ಅಂದರೆ, ದೇವರ ಮನೆಯ ಹೊರತು ಬಿಟ್ಟು, ಅಂದರೆ ದೇವರ ಮನೆಯಲ್ಲಿ ದೇವರ ಸಾನ್ನಿಧ್ಯ ಇರುತ್ತೆ, ಆದರೆ ಮನೆಯ ಪ್ರವೇಶ ದ್ವಾರ ಇರ್ಬೋದು, ಅಕ್ಕಪಕ್ಕದ ರೂಮ್ಗಳಿರ್ಬೋದು, ಅಲ್ಲೆಲ್ಲ ರಾಹು ದೋಷಗಳಿದ್ದಾಗ ನಮಗೆ ಆ ರೀತಿ ಸಮಸ್ಯೆಗಳು ಬರೋದಕ್ಕೆ ಅದು ಕಾರಣ ಆಗುತ್ತೆ. ಅಂತಹ ರಾಹು ದೋಷಗಳನ್ನು ನಾವು ತಡೆ ಹಿಡಿದು ನಾವು ಪೂಜೆ ವ್ರತಗಳನ್ನು ಮಾಡಿದ್ದು ನಮಗೆ ಬೇಗ ಪ್ರತಿಫಲ ಕೊಡಬೇಕು, ಅಥವಾ ನಾವು ಅಂದ್ಕೊಂಡಿರೋಂಥ ರೀತಿಲಿ ಖುಷಿ ಖುಷಿಯಾಗಿ ನಾವು ವ್ರತ ಪೂಜೆನ ಮಾಡಿ ದೇವರ ಅನುಗ್ರಹ ನಾವು ಪಡಿಬೇಕು ಅಂತ ಬಯಸೋ ಅಂಥವ್ರು ಮುಖ್ಯವಾಗಿ ನೀವು ಏನು ಮಾಡಬೇಕು ಅಂತಂದರೆ, ಯಾವುದೇ ಒಂದು ಸರಳ ಪೂಜೆ ಆಗಲಿ, ದೊಡ್ಡ ಪೂಜೆ ಆಗಲಿ, ವ್ರತಗಳಾಗಲಿ, ಯಾವುದೇ ಒಂದು ಪೂಜೆಗಳನ್ನು ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಕುಳಿತುಕೊಂಡು ದೇವರಿಗೆ ಆರತಿ ಮಾಡುವಂಥದ್ದು, ನೈವೇದ್ಯ ಇಡೋವಂಥದ್ದು, ಪೂಜೆ ಮಾಡೋವಂಥದ್ದು, ಅಥವಾ ಗಂಧದ ಕಡ್ಡಿ ಬೆಳಗೋ ಅಂಥದ್ದು ಇರ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ಯಾವ ರೀತಿಯ ಪೂಜಾ ಪದ್ಧತಿಗಳನ್ನು ಅಳವಡಿಸ್ಕೊಂಡಿರ್ತೀರೋ ಆ ಪೂಜಾ ಪದ್ಧತಿಗಳನ್ನು ನೀವು ಮಾಡೋ ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಕುಳಿತುಕೊಂಡು ಪೂಜೆ ವ್ರತಗಳನ್ನು ಮಾಡಿದಾಗ ನಿಮಗೆ ಈ ರೀತಿ ಆಗುತ್ತೆ. ಅಥವಾ ಕಣ್ಣು ದೃಷ್ಟಿಯಿಂದನೋ ಅಥವಾ ಕೆಟ್ಟ ತರಂಗಗಳ ಮೂಲಕನೋ ರಾಹು ದೋಷಗಳಿಂದನೋ ನಾವು ಮಾಡಿದಂಥ ಸೇವೆ ದೇವರಿಗೆ ತಲುಪೋದಿಲ್ಲ, ಅಥವಾ ನಮ್ಮ ದೇಹದ ಮೇಲೆ ನಮಗೆ ಕಷ್ಟ ಆಗ್ಬೋದು, ನಿಯಂತ್ರಣ ತಪ್ಪು ಅಂಥದ್ದಾಗ್ಬೋದು. ಆ ರೀತಿ ಎಲ್ಲ ಆಗೋದನ್ನು ನಾವು ತಪ್ಪಿಸ್ಬೇಕು ಅಂತಂದರೆ ಮುಖ್ಯವಾಗಿ ನಾವು ಈ ನೆಲದ ಮೇಲೆ ಕುಳಿತು ಪೂಜೆ ಮಾಡೋದನ್ನು ಬಿಟ್ಟು ನಾವು ಯಾವುದೇ ಒಂದು ಪೂಜೆಗಳನ್ನು ಮಾಡೋವಂಥ ಸಂದರ್ಭದಲ್ಲಿ ಅದರಲ್ಲೂ ಈ ನಕಾರಾತ್ಮಕತೆ ತುಂಬ ಇದೆ ಅಂತ ಬಯಸೋ ಅಂಥವ್ರು ಮನೆಗಳಲ್ಲಿ ಗ್ರಂಥಿಗೆ ಅಂಗಡಿಗಳಲ್ಲಿ ಹೋದಾಗ ನಿಮಗೆ ದರ್ಬೆಯ ಚಾಪೆ ಅಂತ ಸಿಗುತ್ತೆ. ಆ ದರ್ಬೆಯ ಚಾಪೆನ ನೀವು ತಗೊಂಬಂದು ಅದನ್ನು ನೀವು ಹಾಸ್ಕೊಂಡು ಅದರ ಮೇಲೆ ನೀವು ತುಳಸಿ ಅಂದರೆ ಕುಳಿತುಕೊಂಡು ಅದಾದಮೇಲೆ ನೀವು ಯಾವುದೇ ಒಂದು ವ್ರತಗಳು, ಸಂಕಲ್ಪಗಳು, ಪೂಜೆಗಳನ್ನು ಮಾಡೋದಕ್ಕಿಂತ ಮುಂಚೆ ಒಂದೆರಡು ತುಳಸಿ ಎಲೆಗಳನ್ನು ತೆಗೆದುಕೊಂಡು ಅದರಲ್ಲಿ ನೀವು ರಾಯರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು, ಗಣೇಶನನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ನಾವು ಮಾಡುವಂಥ ಎಲ್ಲ ವ್ರತಗಳಿರ್ಬೋದು, ಪೂಜೆಗಳಿರ್ಬೋದು, ಯಾವುದೇ ರೀತಿಯ ದುಷ್ಟಶಕ್ತಿಯ ಕಾಟಗಳಿಂದ ಇರ್ಬೋದು, ಅಥವಾ ಕಣ್ಣು ದೃಷ್ಟಿಗಳಿರ್ಬೋದು, ಅಥವಾ ರಾಹು ದೋಷಗಳಿಂದ ಬರ್ತಿರೋಂಥ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲ ನಿವಾರಣೆ ಆಗಿ ವಿಘ್ನಗಳೆಲ್ಲ ನಿವಾರಣೆ ಆಗಲಿ ಅಂತೇಳಿ ನೀವು ಗಣೇಶನ ನೀವು ಪ್ರಾರ್ಥನೆ ಮಾಡಿಕೊಂಡು ಗುರುಗಳನ್ನು, ಅಂದರೆ ನೀವು ಇಷ್ಟಪಡುವಂಥ ಯಾವುದೇ ಗುರು ಇರ್ಬೋದು, ಅದು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಶಿರಡಿ ಸಾಯಿಬಾಬಾ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ಯಾವುದೇ ಒಂದು ಗುರುಗಳನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು, ಗ್ರಾಮ ದೇವತೆಗಳು ಮತ್ತು ಇಷ್ಟ ದೇವರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು, ಕುಲದೇವರನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ಒಂದೆರಡು ಮೂರು ತುಳಸಿ ಎಲೆಗಳನ್ನು ಚೆನ್ನಾಗಿ ಬಾಯಲ್ಲಿ ಅಗಿದು, ಅಂದರೆ ಬೇಗ ತಿನ್ಬಿಡೋದಲ್ಲ, ಬಾಯಲ್ಲಿ ಇಟ್ಕೊಂಡು ನಿಧಾನವಾಗಿ ಆ ಎಲೆಗಳನ್ನು ಜಿಗಿತಾ ಜಿಗಿತಾ ನೀವು ತಿಂದು ಆ ನಂತರ ನೀವು ದೇವರ ಪೂಜೆಗಳಿಗೆ ಕುತ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಈ ತರಂಗಗಳಿಂದ ಬರ್ತಾ ಇರುವಂಥ ಅಡೆಚಡೆಗಳಿರ್ಬೋದು, ಆಕಳಿಕೆ ಇರ್ಬೋದು, ನಿದ್ದೆ ಇರ್ಬೋದು, ತೂಕಡಿಕೆ ಇರ್ಬೋದು, ಅಥವಾ ಆಯಾಸ ಇರ್ಬೋದು, ಇವೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗೋಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಈ ತುಂಬ ಸರಳವಾದ ಟಿಪ್ಸು, ಖಂಡಿತವಾಗ್ಲೂ ಇದನ್ನು ನೀವು ಫಾಲೋ ಮಾಡಿ. ಆವಾಗ ನಿಮಗೆ ಖಂಡಿತವಾಗ್ಲೂ ನೀವೇ ಅಂದ್ಕೊತೀರಾ, ಪ್ರತಿದಿನ ನಿಮಗೆ ಪೂಜೆ ಮಾಡುವಾಗ ಇದೇ ಥರ ಆಗುತ್ತೆ ಅಂದರೆ ಪ್ರತಿದಿನ ನೀವು ಇದೇ ಥರ ಮಾಡಿ. ಒಟ್ಟಿನಲ್ಲಿ ನೀವು ಒಂದು ದರ್ಬೆಯ ಚಾಪೆನ ತಂದು ಅದರ ಮೇಲೆ ಕುಳಿತು ಪೂಜೆ ಮಾಡುವಂಥದ್ದು, ತುಳಸಿ ಎಲೆಗಳನ್ನು ಜಗಿದು ತಿನ್ನೋದ್ರಿಂದ ನಿಮ್ಮಲ್ಲಿರುವಂಥ ಈ ಸಮಸ್ಯೆಗೆ ಪರಿಹಾರ, ಅತಿ ಸರಳವಾದ ಪರಿಹಾರ. ಖಂಡಿತವಾಗ್ಲೂ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ದೆ ಖಂಡಿತವಾಗ್ಲೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.